Jai Anjaneya. Welcome to Mahabala studio. Neenadena Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ನೀನು ಅವತ್ತು ಕೊಟ್ಟಿದ್ದ ಶರ್ಟ್ನ ವಾಶ್ ಮಾಡಿ ಐರನ್ ಮಾಡಿ ಇಟ್ಟಿದ್ದೀನಿ, ಬಂದು ತಗೊಂಡು ಹೋಗು ಅಂತ ವೇದ ವಿಕ್ರಮ್ಗೆ ಫೋನ್ ಮಾಡಿ ಹೇಳ್ತಾಳೆ. ಆ ಶರ್ಟಲ್ಲಿ ಲೆಟರ್ ಇಟ್ಟಿರ್ತಾಳೆ ವೇದ. ಶರ್ಟ್ ತಗೊಳ್ಳೋಕ್ಕೆ ಅಂತ ವಿಕ್ರಮ್ ಮನೆಗೆ ಬರ್ತಾನೆ. ನಿನ್ನೆ ಪೊಲೀಸ್ ಬಂದ, ಇವತ್ತು ರೌಡಿ ಅಂತ ದೇವಕಿ ಹೇಳ್ತಿರ್ತಾಳೆ. ವಿಕ್ರಮ್ ನೋಡಿದ ತಕ್ಷಣ ಸೈಲೆಂಟ್ ಆಗ್ತಾಳೆ ದೇವಕಿ. ಶರ್ಟ್ ನೀಟಾಗಿದ್ಯಾ ನೋಡ್ಕೋ, ಪಾಕೆಟ್ ಸರಿಯಾಗಿದೆಯಾ ನೋಡು ಅಂತ ವೇದ ಹೇಳ್ತಾ ಇರ್ತಾಳೆ. ಹೇಳಿದ್ನೆ ಎಷ್ಟು ಸಲ ಹೇಳ್ತೀಯಾ, ತಲೆ ಸರಿ ಇದೆಯಾ ಅಂತ ವಿಕ್ರಮ್ ಕೇಳ್ತಾನೆ. ಪಾಕೆಟಲ್ಲಿ ಲೆಟರ್ ನೋಡಿ, ಏನಿದು ಲೆಟರ್, ನಾನು ಇಟ್ಟಿಲ್ವಲ್ಲ ಅಂತ ವಿಕ್ರಮ್ ಕೇಳ್ತಾನೆ. ನಾನೇ ಇಟ್ಟಿದ್ದು, ಆಮೇಲೆ ಓದ್ಕೋ ಅಂತ ಹೇಳ್ತಾಳೆ ವೇದ. ವಿಕ್ರಮ್ ಮನೆಗೆ ಹೋಗಿ ಲೆಟರ್ ಓದ್ತಾ ಇರ್ತಾನೆ. ಇದಿಷ್ಟು ಇವತ್ತಿನ ಪ್ರೋಮೋ. ಇನ್ನಷ್ಟು ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಆಂಜನೇಯ.